ನಮಸ್ಕಾರ. ಆರನೇ ತರಗತಿಯ ವಿದ್ಯಾರ್ಥಿಗಳ ಮೊರಾರ್ಜಿ ವಸತಿ ಶಾಲೆಯ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಹತ್ತೊಂಬತ್ತು, ಅದರಲ್ಲಿಯ ಕನ್ನಡದ ಮೊದಲನೇ ಪ್ರಶ್ನೆ, ಹುತ್ತರಿ ಹಾಡು ಈ ಪದ್ಯವನ್ನು ರಚಿಸಿರುವ ಕವಿ? ಉತ್ತರ ಬಿ ಮಂಜೆ ಪಂಜೆ ಮಂಗೇಶ್ರಾವ್. ಎರಡನೇ ಪ್ರಶ್ನೆ, ನದಿಗಳು ಶುದ್ಧವಾಗಿ ಹರಿಯುವಂತಾಗಲು ನಾವು ಮಾಡಬೇಕಾದ ಕರ್ತವ್ಯ? ಎ ಮಲಿನ ವಸ್ತುಗಳು ನದಿಗೆ ಸೇರದಂತೆ ನೋಡಿಕೊಳ್ಳುವುದು. ಪ್ರಶ್ನೆ ಮೂರು ಮೂರು ಬೆಲ್ಲದಲ್ಲಿ ಬೇವು ಇಟ್ಟರೆ ಬೇವಿನ ವಿಷವು? ಉತ್ತರ ಸಿ ಬದಲಾಗದು. ಪ್ರಶ್ನೆ ನಾಲ್ಕು, ನಮ್ಮ ಇವರು ನಮ್ಮ ಊರಿನ ಗೌಡತಿ. ಅಡ್ಡಗೆರೆ ಎಳೆದ ಪದವನ್ನು ಪುಲ್ಲಿಂಗಕ್ಕೆ ಬದಲಾಯಿಸಿದಾಗ? ಉತ್ತರ ಎ ಗೌಡ. ಪ್ರಶ್ನೆ ಐದು, ಅ ಪಟ್ಟಿಯಲ್ಲಿರುವ ಸಂಧಿಗಳಿಗೆ ಅನುಗುಣವಾಗಿ ಬ ಪಟ್ಟಿಯಲ್ಲಿರುವ ಪದಗಳನ್ನು ಹೊಂದಿಸಿ ಬರೆಯಿರಿ. ಗುಣಸಂಧಿ ದೇವ ಪ್ಲಸ್ ಇಂದ್ರ ದೇವೇಂದ್ರ ಗುಣಸಂಧಿ. ಆಗಮ ಸಂಧಿ ಮೊಟ್ಟೆ ಪ್ಲಸ್ ಇಡು ಮೊಟ್ಟೆ ಇಡು. ಲೋಪಸಂಧಿ ಊರು ಪ್ಲಸ್ ಅಲ್ಲಿ ಊರಲ್ಲಿ. ಆದೇಶ ಸಂಧಿ ಕಡಗೋಲು. ಆಪ್ಷನ್ಸ್ ಎ ಉತ್ತರ. ಆರನೇ ಪ್ರಶ್ನೆ, ಮರಗಿಡಗಳು ನಮ್ಮ ಜೀವನದ ಆಧಾರ. ಅವುಗಳಿಂದ ಜೀವ ಜಗತ್ತಿಗೆ ಅವಶ್ಯಕವಾದ ಆಮ್ಲಜನಕ ದೊರೆಯುತ್ತದೆ. ಈ ವಾಕ್ಯಗಳು ಸೂಚಿಸುವ ಅರ್ಥ? ಎ ನಾವು ಪರಿಸರವನ್ನು ಸಂರಕ್ಷಿಸಬೇಕು. ಏಳನೇ ಪ್ರಶ್ನೆ, ಏಳಿ ಎದ್ದೇಳಿ ಎಚ್ಚರಗೊಳ್ಳಿರಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ, ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ ಎಂದು ಕರೆ ನೀಡಿದವರು? ಆಪ್ಷನ್ಸ್ ಬಿ ವಿವೇಕಾನಂದರು. ಎಂಟನೇ ಪ್ರಶ್ನೆ, ಸಮಾನತೆಗಾಗಿ ಹಲವಾರು ಹೋರಾಟಗಳು ನಡೆಯುವುದು ಅನಿವಾರ್ಯ ಎಂದು ಭಾಷಣಕಾರರು ಹೇಳಿದರು. ಈ ವಾಕ್ಯದಲ್ಲಿ ಭವಿಷ್ಯತ್ ಕಾಲವನ್ನು ಸೂಚಿಸುವ ಪದ? ಡಿ ನಡೆಯುವುದು. ಒಂಬತ್ತನೇ ಪ್ರಶ್ನೆ, ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಎಂಬ ಪದ್ಯಕ್ಕೆ ಅನ್ವಯಿಸುವಂತೆ ಎದೆ ತುಂಬಿ ತುಳುಕಬೇಕಾದದ್ದು? ಬಿ ಆಪ್ಷನ್ಸ್ ಪ್ರೀತಿಯ ಬೆಳದಿಂಗಳು. ಲಿಂಗ ಆಧಾರದಲ್ಲಿ ಸರಿಯಾದ ಗುಂಪ? ಮಗಳು, ತಾಯಿ, ಅಜ್ಜಿ. D options. ಹನ್ನೊಂದನೇ ಪ್ರಶ್ನೆ, ಎಲ್ಲ ಪಂಡಿತರು ಚಾಣಕ್ಯನ ಬುದ್ಧಿವಂತಿಕೆಯನ್ನು ಮೆಚ್ಚಿದರು. ಈ ವಾಕ್ಯದಲ್ಲಿ ವಿಜಾತೀಯ ಒತ್ತಕ್ಷರವಿರುವ ಪದ? ಬಿ ಚಾಣಕ್ಯ. ಹನ್ನೆರಡನೇ ಪ್ರಶ್ನೆ, ಎಲ್ಲರೂ ಒಟ್ಟಾಗಿ ಬಾಳಿದರು ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಈ ವಾಕ್ಯದಲ್ಲಿರುವ ಮಹಾಪ್ರಾಣಾಕ್ಷರ? ಸಿ ಕ.
ಕನ್ನಡಮ್ಮನ ಮಕ್ಕಳು ನಾವು, ಪ್ರೀತಿಯ ಗಂಧವ ಸೂಸುವೆವು, ಸಮರದಲ್ಲಿ ಹೃದಯವ ಬೆಸೆದು ನಾಡಿನ ಸಿರಿಯನ್ನು ಬೆಳಗುವೆವು. ಈ ಮೇಲಿನ ಪದ್ಯದಲ್ಲಿರುವ ಪ್ರಾಸ ಸಿ ಆಪ್ಷನ್ ಸೂಸುವೆವು ಬೆಳಗುವೆವು. ಕನ್ನಡ ವರ್ಣಮಾಲೆಯಲ್ಲಿನ ಅವರ್ಗೀಯ ವ್ಯಂಜನ ಡಿ ರ ಲ ವ ಶ. ಹದಿನೈದು. ಚಿಂತಿಸಬೇಡಿ ಮಕ್ಕಳೇ, ಸಕಾಲದಲ್ಲಿ ಆಸ್ಪತ್ರೆಗೆ ಬಂದ ಕಾರಣ ಸೂಕ್ತ ಚಿಕಿತ್ಸೆ ನೀಡಿದ್ದೇನೆ. ಈ ವಾಕ್ಯದಲ್ಲಿ ಅಡ್ಡಗೆರೆ ಎಳೆದ ಪದದ ಅರ್ಥ ಆರೈಕೆ. ತೊರೆ ಪದ ಸೂಚಿಸುವ ನಾನಾರ್ಥ ಸಿ ಬಿಟ್ಟುಬಿಡು ನೀರಿನ ಝರಿ. ಹದಿನೇಳನೇ ಪ್ರಶ್ನೆ, ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳು ಬಿ ಆಪ್ಷನ್ಸ್ ಅಂಕಿತನಾಮ. ಹದಿನೆಂಟು. ಮಕ್ಕಳು ಅಜ್ಜಿಯ ಜೊತೆ ಕುಳಿತು ಊಟ ಮಾಡಿದರು. ಈ ವಾಕ್ಯದಲ್ಲಿರುವ ಕ್ರಿಯಾಪದ ಸಿ ಆಪ್ಷನ್ಸ್ ಮಾಡಿದರು. ಲೇ ಲೇ ಕಲ್ಲು ಹೊಡಿಬ್ಯಾಡ್ರಿ, ಯಾರ ತಲೆ ಒಡಿಬೇಕಂತ ಮಾಡಿದ್ರಿ? ಇಲ್ಲಿರುವ ಭಾವಸೂಚಕ ಚಿಹ್ನೆ ಡಿ. ಮುಂಗೈ ಆಡುವ ತನಕ ಈ ಗಾದೆಯ ಮುಂದುವರಿದ ಭಾಗ ಡಿ ಊರೆಲ್ಲ ನೆಂಟರು. The above set of letters can be rearranged to get a meaningful word. This answers B. Village. The elephant is big. He is kind too. Dash round the zoo. Complete the above stanza with suitable line given below from the poem The Elephant. D options. He carries the children. The king dash her. How many years would it take for the sapling to grow and give fruits? Use the past tense from to fill in the blanks. Answer is A. Asked. The main motto of Ramakrishna Mission is C options work is worship. Sunil's, Sunil's mother asked him to go dash and play. Fill in the blanks with the suitable word. Out. Options B. The fish is dash in the water. Answer is A. Swimming. Country bar India bar our bar is. Correct answer is the correctly arranged statement is D options India is our country. Eighth question is options A. Ninth question. With reference to the prose, The Child Who Saved the Forest, the deer was sad because answer is B. Trees would be cut down in the forest.
Ten question. Sometime I am in the court, other time I am on the ground. My name rhymes with daughter. My name is water. D options. I appreciate your work. Appreciate is meaning word. Price. twelve question, question number twelve. In the prose Sabele, Sabele was also known as Nandini. D options. This picture indicates save trees. Rajni's father and dash went to the market. Mothers. Choose the gender from of the underlined word. This is an adventurous story. A options. I have promised to take my child to the exhibition today. C. Children. The plural form of friend is friends. Observe the picture and identify the dance from A option Yakshagana. Mohan is a famous guitarist from India. twenty. Question number twenty. Answer is B. Mother Kiss. Maths. Question number one. Eight zero six two five ಈ ಅಂಕಿಗಳನ್ನು ಪುನಃ ಉಪಯೋಗಿಸದೆ ರಚಿಸಬಹುದಾದ ಐದು ಅಂಕಿಯ ಕನಿಷ್ಠ ಸಂಖ್ಯೆ two zero five six eight. ರಮೇಶನ ಬ್ಯಾಂಕ್ ಖಾತೆಯಲ್ಲಿ ಇಪ್ಪತ್ತೆಂಟು ಸಾವಿರದ ಎಪ್ಪತ್ತೈದು ಹಣವಿದೆ. ಅವನು ಸೋಮವಾರ ಹದಿನೆಂಟು ಸಾವಿರದ ನಾಲ್ಕುನೂರ ಎಪ್ಪತ್ತೈದನ್ನು ಜಮಾ ಮಾಡುತ್ತಾನೆ. ಅವನು ಶುಕ್ರವಾರ ಮೂವತ್ತೆರಡು ಸಾವಿರದ ಎರಡುನೂರ ತೊಂಬತ್ತೈದು ಹಣವನ್ನು ಖಾತೆಯಿಂದ ತೆಗೆಯುತ್ತಾನೆ. ಹಣ ತೆಗೆದ ನಂತರ ಅವನ ಖಾತೆಯಲ್ಲಿ ಉಳಿದ ಹಣ ಹದಿನಾಲ್ಕು ಸಾವಿರದ ಎರಡುನೂರ ಐವತ್ತೈದು. ಮೂರನೇ ಪ್ರಶ್ನೆ, ಇಪ್ಪತ್ತೆರಡು ಮಿಲಿ ಎಪ್ಪತ್ತೊಂದು ಸೆಂಟಿಮೀಟರ್ ಮತ್ತು ಹದಿನಾಲ್ಕು ಮೀಟರ್ ಮೂವತ್ತು ಸೆಂಟಿಮೀಟರ್ ಇವುಗಳ ಮೊತ್ತ ಮೂವತ್ತು ಮೀಟರ್ ಒಂದು ಸೆಂಟಿಮೀಟರ್. ನಾಲ್ಕು, thirteen point seventy five plus six point fifty is equal to twenty point twenty five. ಹತ್ತೊಂಬತ್ತು ನೂರ ನಲವತ್ತಾರು ಮತ್ತು ಇಪ್ಪತ್ತೆರಡರ ಗುಣಲಬ್ಧ ಗರಿಷ್ಠ ಸ್ಥಾನ ಸಂಖ್ಯೆ ಅಂದಾಜಿಸಿದಾಗ ಫಾರ್ಟಿ ತೌಸಂಡ್. ಒಬ್ಬ ರೈತನಲ್ಲಿ ತೊಂಬತ್ನಾಲ್ಕು ಸಾವಿರದ ಒಂದುನೂರ ಐವತ್ತು ಹಣವಿದೆ. ಅವನು ಸಂತೆಯಲ್ಲಿ ಎಪ್ಪತ್ತ್ಮೂರು ಸಾವಿರದ ಎಂಟುನೂರು ಬೆಲೆಯ ಒಂದು ಜೊತೆ ಎತ್ತುಗಳನ್ನು ಕೊಂಡುಕೊಳ್ಳುತ್ತಾನೆ. ಎತ್ತುಗಳನ್ನು ಕೊಂಡುಕೊಂಡ ನಂತರ ಅವನ ಬಳಿ ಉಳಿಯುವ ಹಣ ಇಪ್ಪತ್ತು ಸಾವಿರದ ಮೂರುನೂರ ಐವತ್ತು.
ಕೊಟ್ಟಿರುವ ಆಕೃತಿಯ ಸುತ್ತಳತೆ ನಲವತ್ತು ಸೆಂಟಿಮೀಟರ್. ಐದು ಗಂಟೆ ಮೂವತ್ತು ನಿಮಿಷದಿಂದ ಎರಡು ಗಂಟೆ ಇಪ್ಪತ್ತು ನಿಮಿಷವನ್ನು ಕಳೆದಾಗ ಸಿಗುವ ಉತ್ತರ ಮೂರು ಗಂಟೆ ಹತ್ತು ನಿಮಿಷ. ಒಂದು ಕಚೇರಿಯ ಮೂವರು ನೌಕರರ ಸಂಬಳ ಕ್ರಮವಾಗಿ ಮೂವತ್ತ್ನಾಲ್ಕು ಸಾವಿರದ ಅರವತ್ತೆಂಟು, ನಲವತ್ತು ಸಾವಿರದ ಮುನ್ನೂರ ಐವತ್ತೊಂಬತ್ತು, ಹದಿನಾರು ಸಾವಿರದ ಒಂಬೈನೂರ ಎಂಟು ಆಗಿದೆ. ಈ ಮೂವರು ನೌಕರರ ಒಟ್ಟು ಸಂಬಳ ತೊಂಬತ್ತೊಂದು ಸಾವಿರದ ಮುನ್ನೂರ ಮೂವತ್ತೈದು. ಇಪ್ಪತ್ತ ಇಪ್ಪತ್ತನೇ ಏಳರ ದಶಮಾಂಶ ರೂಪ ಜೀರೋ ಪಾಯಿಂಟ್ ತರ್ಟಿ ಫೈವ್. ಮಹಿಮಾಳು ತರಕಾರಿ ಅಂಗಡಿಯಿಂದ ಮೂರು ಕೆಜಿ ಐನೂರು ಗ್ರಾಂ ಟೊಮೆಟೊ, ಎರಡು ಕೆಜಿ ಎರಡುನೂರ ಐವತ್ತು ಗ್ರಾಂ ಕ್ಯಾರೆಟ್, ಎರಡು ಕೆಜಿ ಹುರುಳಿಕಾಯಿಗಳನ್ನು ತಂದಳು. ಅವಳು ತಂದ ತರಕಾರಿಯ ಒಟ್ಟು ತೂಕ ಏಳು ಕೆಜಿ ಏಳುನೂರ ಐವತ್ತು ಗ್ರಾಂ. ಕೊಟ್ಟಿರುವ ಚಿತ್ರದಲ್ಲಿ ಬಣ್ಣ ಹಚ್ಚಿದ ಭಾಗದ ಭಿನ್ನರಾಶಿಯ ಕನಿಷ್ಠ ರೂಪ ಎರಡನೇ ಒಂದು. ಕೊಟ್ಟಿರುವ ಚಿತ್ರದಲ್ಲಿ ವ್ಯಾಸ ಮತ್ತು ತ್ರಿಜ್ಯ ಕ್ರಮವಾಗಿ ಎಕ್ಸ್ ಮತ್ತು ಎಂ ಎನ್. ಒಂದು ರೈಲು ನಿಲ್ದಾಣದ ಗಡಿಯಾರದಲ್ಲಿ ಸಮಯ ಹದಿನೇಳು ಪಾಯಿಂಟ್ ಇಪ್ಪತ್ತೆಂಟು ಎಂದು ತೋರಿಸುತ್ತದೆ. ಇದನ್ನು ಹನ್ನೆರಡು ಗಂಟೆಯ ಗಡಿಯಾರದ ಸಮಯದಲ್ಲಿ ವ್ಯಕ್ತಪಡಿಸಿದಾಗ ಐದು ಪಾಯಿಂಟ್ ಇಪ್ಪತ್ತೆಂಟು. ಕೊಟ್ಟಿರುವ ಆಕೃತಿಯಲ್ಲಿ ಎಳೆಯಬಹುದಾದ ಸಮಮಿತಿ ಅಕ್ಷಗಳ ಸಂಖ್ಯೆ ಎರಡು. ಹನ್ನೆರಡು ಚೀಲ ಅಕ್ಕಿಯ ಬೆಲೆ ಆರು ಸಾವಿರದ ಎರಡುನೂರ ನಲವತ್ತು ಆದರೆ ಅದೇ ರೀತಿ ಇಪ್ಪತ್ತೆರಡು ಚೀಲಗಳ ಅಕ್ಕಿಯ ಬೆಲೆ ಹನ್ನೊಂದು ಸಾವಿರದ ನಾಲ್ಕುನೂರ ನಲವತ್ತು. ನಲವತ್ತೆಂಟರ ಎಲ್ಲ ಅಪವರ್ತನಗಳ ಮೊತ್ತ ಒಂದುನೂರ ಇಪ್ಪತ್ನಾಲ್ಕು. ಒಂದು ಬಸ್ ಒಂದು ಲೀಟರ್ ಡೀಸೆಲ್ ಬಳಸಿ ಹನ್ನೆರಡು ಕಿಲೋಮೀಟರ್ ದೂರ ಕ್ರಮಿಸಿತು. ಹಾಗಾದರೆ ಆ ಬಸ್ ಸಾವಿರದ ಇಪ್ಪತ್ತ್ಮೂರು ಲೀಟರ್ ಡೀಸೆಲ್ ಕ್ರಮಿಸಿದ ದೂರ ಹನ್ನೆರಡು ಸಾವಿರದ ಎರಡುನೂರ ಎಪ್ಪತ್ತಾರು ಕಿಲೋಮೀಟರ್. ಒಂದು ಆಯತಘನದಲ್ಲಿರುವ ಅಂಚುಗಳ ಮುಖಗಳು ಮತ್ತು ಶೃಂಗಗಳ ಸಂಖ್ಯೆ ಕ್ರಮವಾಗಿ ಹನ್ನೆರಡು, ಆರು, ಎಂಟು. ಒಂದು ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಹಂಚಲು ಎಂಬತ್ನಾಲ್ಕು ನೋಟ್ ಪುಸ್ತಕಗಳ ಬಂಡಲ್ ಅನ್ನು ಪಡೆದುಕೊಂಡಿದೆ. ಒಂದು ಬಂಡಲ್ನಲ್ಲಿ ಇಪ್ಪತ್ತೈದು ಪುಸ್ತಕಗಳಿವೆ. ಪ್ರತಿ ವಿದ್ಯಾರ್ಥಿಗೆ ಒಂದು ಡಜನ್ ಪುಸ್ತಕಗಳು ದೊರೆತರೆ ಆ ಶಾಲೆಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಒಂದುನೂರ ಎಪ್ಪತ್ತೈದು. ಈ ಕ್ರೀಡೆ ಈ ಚಿತ್ರದಲ್ಲಿರುವ ಕ್ರೀಡೆ ಬಿ ಆಪ್ಷನ್ಸ್ ಪರ್ವತಾರೋಹಣ. ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಇರುವ ಯೋಜನೆ ಭಾಗ್ಯಲಕ್ಷ್ಮಿ. ಇದು ಒಂದು ಪಕ್ಷಿಧಾಮ ಸಿ ಆಪ್ಷನ್ಸ್ ರಂಗನತಿಟ್ಟು. ಭೂಮಿಗಿಂತ ನೂರು ಪಟ್ಟು ದೊಡ್ಡದಾಗಿರುವ ಗ್ರಹ ಸಿ ಗುರು. ಸಿರಿಧಾನ್ಯಕ್ಕೆ ಉದಾಹರಣೆ ಎ ಜೋಳ. ಕೆಳಕಂಡ ಸಂದರ್ಭದಲ್ಲಿ ದ್ರವ್ಯದ ಬದಲಾದ ಸ್ಥಿತಿ. ಮಂಜುಗಡ್ಡೆಯನ್ನು ಬಿಸಿ ಮಾಡಿದಾಗ ದ್ರವ, ನೀರನ್ನು ಬಿಸಿ ಮಾಡಿದಾಗ ಅನಿಲ. ಸೌರವ್ಯೂಹದ ಮೊದಲ ನಾಲ್ಕು ಗ್ರಹಗಳ ಸರಿಯಾದ ಕ್ರಮವೆಂದರೆ ಬುಧ, ಶುಕ್ರ, ಭೂಮಿ, ಮಂಗಳ. ವಂಶವೃಕ್ಷದಲ್ಲಿ ಹೆಂಡತಿ ಗಂಡ ಸಂಬಂಧ ಸೂಚಿಸಿದರೆ ಈ ಚಿಹ್ನೆಯು ತಂದೆ ಮಗಳು. ಇದೊಂದು ಕೃತಕ ಧಾತು ಪ್ಲುಟೋನಿಯಂ. ವಸ್ತುಗಳು ಉರಿಯಲು ಸಹಾಯ ಮಾಡುವ ಅನಿಲ ಆಮ್ಲಜನಕ. ನಮ್ಮ ಶರೀರದಲ್ಲಿ ರಾಸಾಯನಿಕ ಬದಲಾವಣೆಯಿಂದ ಬಿಡುಗಡೆಯಾದ ಶಕ್ತಿ ಸ್ನಾಯು ಶಕ್ತಿ. ಎಲೆಗಳಿಂದಲೇ ಸಸ್ಯಗಳು ಬೆಳೆಯುವುದನ್ನು ನಾವು ಕಾಣುತ್ತೇವೆ. ಅಂತಹ ಸಸ್ಯಗಳಿಗೆ ಉದಾಹರಣೆ ಎಂದರೆ ಬ್ರಯೋಫಿಲಮ್. ಇದು ಕೀಟಾಹಾರಿ ಸಸ್ಯವಾಗಿದೆ ಎ ಡ್ರಾಸೆರಾ. ನೀನು ಉಸಿರಾಡುವಾಗ ಆಮ್ಲಜನಕವನ್ನು ತೆಗೆದುಕೊಂಡು ಇಂಗಾಲದ ಡೈಆಕ್ಸೈಡನ್ನು ಹೊರಬಿಡುವೆ. ನನ್ನ ಮೇಲೆ ನೀನಿರುವೆ, ಸಸ್ಯ ಬೆಳೆಯಲು ನೆರವಾಗುವೆ, ಜೀವಿಗಳಿಗೆ ಆಸರೆಯಾಗುವೆ, ಹಾಗಾದರೆ ನಾನು ಮಣ್ಣು. ಒಂದು ವಸ್ತುವಿನ ಏಕಮಾನ ಗಾತ್ರದಲ್ಲಿರುವ ರಾಶಿ ಸಾಂದ್ರತೆ. ದೊಡ್ಡ ಕೃಷಿಕರಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆ: ಅವರು ಬ್ಯಾಂಕ್ಗಳ ಹಣಕಾಸು ಸೌಲಭ್ಯಗಳನ್ನು ಉಪಯೋಗಿಸಿಕೊಳ್ಳುತ್ತಾರೆ. ರಾಗಿ, ಗೋಧಿ, ಜೋಳಗಳಂತಹ ಆಹಾರ ಪದಾರ್ಥಗಳಲ್ಲಿರುವ ಪೋಷಕಾಂಶ ಕಾರ್ಬೋಹೈಡ್ರೇಟ್. ನಮ್ಮ ದೇಶದ ಪ್ರಸಿದ್ಧ ಚೆಸ್ ಆಟಗಾರ ವಿಶ್ವನಾಥ ಆನಂದ್. ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ. ಇನ್ಸುಲಿನನ್ನು ಈ ರೋಗದ ಚಿಕಿತ್ಸೆಯಲ್ಲಿ ಬಳಸುತ್ತಾರೆ ಮಧುಮೇಹ. ನೀನು ತಿನ್ನುವ ಸಿಹಿ ಪದಾರ್ಥಗಳಲ್ಲಿರುವ ಸಕ್ಕರೆ ಇವುಗಳಿಂದಾಗಿದೆ ಜಲಜನಕ, ಇಂಗಾಲ, ಆಮ್ಲಜನಕ. ಭಾರತದ ಮೊದಲ ಪ್ರಧಾನ ಮಹಿಳಾ ಪ್ರಧಾನಿ ಇಂದಿರಾ ಗಾಂಧಿ. ಮಹಾತ್ಮ ಗಾಂಧೀಜಿಯವರ ಸಮಾಧಿ ಇರುವ ಸ್ಥಳ ರಾಜ್ಘಾಟ್. ಕರ್ನಾಟಕದ ರೈತಗೀತೆ ನೇಗಿಲಯೋಗಿ ಬರೆದ ಕವಿ ಕುವೆಂಪು. ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧಿಸಿದವರು ಶ್ರೀಕೃಷ್ಣ. ಭಾರತ ಟೆಸ್ಟ್ ಕ್ರಿಕೆಟ್ ತಂಡದ ಈಗಿನ ನಾಯಕ ವಿರಾಟ್ ಕೊಹ್ಲಿ. ಎಂಟು ವರ್ಷ ಇವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ಸರ್ವಪಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣನ್. ಕೃಷ್ಣರಾಜಸಾಗರ ಅಣೆಕಟ್ಟು ಇರುವ ಜಿಲ್ಲೆ ಮಂಡ್ಯ. ಕರ್ನಾಟಕ ರಾಜ್ಯದ ಒಟ್ಟು ಜಿಲ್ಲೆಗಳು ಮೂವತ್ತು. ಹುಡುಗನು ನಿಂತಿರುವ ಸಾಲಿನಲ್ಲಿ ಹಿಂಬದಿಯಿಂದ ಎಣಿಸಿದಾಗ ಒಬ್ಬ ಹುಡುಗನ ಸ್ಥಾನ ಆರು ಆದರೆ ಮುಂದಿನಿಂದ ಎಣಿಸಿದಾಗ ಅವನ ಸ್ಥಾನ ಹದಿಮೂರು. ಬಿ ಎ ಟುವನ್ನು ಎರಡು ಒಂದು ಇಪ್ಪತ್ತು ಎಂದು ಬರೆದರೆ ಪಿ ಒ ಟಿಯನ್ನು ಹೀಗೆ ಬರೆಯಬಹುದು ಹದಿನಾರು ಹದಿನೈದು ಇಪ್ಪತ್ತು. ಪ್ರಶ್ನಾ ಚಿತ್ರವನ್ನು ನೋಡಿ ಮುಂದಿನ ಚಿತ್ರವನ್ನು ಉತ್ತರ ಚಿತ್ರದಲ್ಲಿ ಗುರುತಿಸಿ. ಎ. ಇಪ್ಪತ್ತೈದನೇ ಡಿಸೆಂಬರ್ ಎರಡು ಸಾವಿರದ ಹದಿನೆಂಟು ಮಂಗಳವಾರವಾದರೆ ಜೀರೋ ಒನ್ ಜನವರಿ ಎರಡು ಸಾವಿರದ ಹತ್ತೊಂಬತ್ತರ ದಿನ ಮಂಗಳವಾರ. ಇಂಗ್ಲಿಷ್ ಅಕ್ಷರಗಳನ್ನು ಝಡ್ನಿಂದ ಎ ವರೆಗೆ ಎಣಿಸಿದ ಎಣಿಕೆ ಮಾಡಿದಾಗ ಹದಿನೈದನೇ ಸ್ಥಾನದಲ್ಲಿ ಬರುವ ಅಕ್ಷರ ಬಿ ಎಲ್. ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಎ ಅಮೆರಿಕ. ಸ್ಟಾಪ್ ಟಿ ಪಿ ಒ ಎಸ್ ಎಂದು ಬರೆದರೆ ಟಿ ಎ ಆರ್ ಅನ್ನು ಹೀಗೆ ಬರೆಯಬಹುದು. D option E R E D. Three four seven into five six four into zero ಗುಣಲಬ್ಧ ಜೀರೋ. ಫೋರ್ ನೈನ್ ಸಿಕ್ಸ್ ಈ ಸರಣಿಯ ಮುಂದಿನ ಸಂಖ್ಯೆ ಇಪ್ಪತ್ತೈದು. ಭಾಗ್ಯ ನಲವತ್ನಾಲ್ಕು ಎಂದರೆ ರಾಧಾ ಮೂವತ್ತೆರಡು. ನಮಸ್ಕಾರ. YouTube channel Amrut Nymagouda. ಮುಂದಿನ ಪ್ರಶ್ನೆ ಪತ್ರಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.